ಆ ಸಿ ಎಮ್ ಆದ್ರೆ ಏನು, ಏನಾದ್ರೆ ಏನು ಸಹ. ಈಗ ಸಿ ಎಮ್ ಬಂದು ನೋಡ್ಕೊತಿದ್ರೆ ಇಲ್ಲಿ ಅವರು ಯಾರಿಗೆ ಹೋಗ್ಬಿಡ್ತಾರೆ ಒಬ್ರಿಗೆ, ಅವರು ಆಯಿತು ನಾವು ಮಾಡ್ತೀವಿ ಕಣ್ರಿ ಸರ್ ಅಂತ ಅವ್ರಿಗೆ ಹೋಗ್ಬಿಡ್ತಾರೆ. ಅವ್ರು ಹೇಳ್ದಾಗ ಅವ್ರೇನು ಮಾಡೋಕ್ಕಾದ್ದು?
ಹ್ಞೂ
ಬಿಟ್ರು ಅಲ್ಲಿ ಫಿಲ್ಟ್ರ್ ಮಾಡ್ತಾ ಇಲ್ವಂತ ಅದನ್ನೀಗ.
ಹ್ಞೂ ಹ್ಞೂ
ಏನು ಭಾರಿ ಗಲೀಜು ಅಂತ ಒಂದಿನ ನಮ್ಮ ಹುಡುಗರೆಲ್ಲ ಹೋಗಿ ಸ್ಟ್ರೈಕ್ ಗೀಕ್ನೆಲ್ಲ ಮಾಡಿ ಎಲ್ಲನೂ ಹೇಳಿದರು. ಅವರು ಏನು ಮಾಡಿದ್ರು ಅವ್ರು ಅದೇ ಮಟ್ಟಕ್ಕೆ ಬುಟ್ಟ ಬುಟ್ಟ ಬುಟ್ಟಾರಂತ. ಅದ್ರೇನು ನಮ್ಗೆ ಅಂತ ಕುಡಿಯೋಕ್ಕೇನ ಅಂತ ಅಭ್ಯಂತರವಿಲ್ಲ. ನಮ್ಮ ಈ ಬೋರ್ಗಳಲ್ಲಿ ನಾವು ಈಗ ನೀರು ತಗೋಬೇಕು. ಯಾವುದ್ರಲ್ಲಿ ಹೇಳಿ ನಮ್ಮ ಊರ್ಲಾದಲ್ಲ ಅದೊಂದು ಅಷ್ಟು ತಕ್ಕಂದು ಎರಡು ಚಲ್ಗ ಒಂದೊಂದು ಚಲ್ಗ ಮಡಿಕೋಬೇಕು.
ಹ್ಞೂ
ಈ ಒಳ ನೀರು ನಾಲ್ಕು ದಿನಕ್ಕೆ ಮೂರು ದಿನಕ್ಕೆ ಬಿಟ್ರೆ ನಮ್ಗೆ ನೀರಿಗೊಂದು ಸ್ವಲ್ಪ ಅಭಾವ ಆಯ್ತು. ಈಗ ಆ ನೀರು ನಮ್ಗೆ ಕ ಕಂಡೀಷನಾಗಿ ಒಂದು ದಿನಕ್ಕೆ ಜಿನ್ ತಪ್ಪು ದಿನ ಜಿಲ್ಲ ದಿನ ಬಿಟ್ಟರು ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಪ್ರಾಬ್ಲಮ್ ಕಮ್ಮಿ ಐತೆ. ಇವರು ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಬಿಟ್ಟಾಗ ನಮ್ಗೆ ಪ್ರಾಬ್ಲಮ್ ಜಾಸ್ತಿ. ನಮ್ಗೆ ಒಬ್ರಿಗೊಬ್ರಿಗೆ ನೀರಿಲ್ಲ ಅದಿಲ್ಲ ಅದಿಲ್ಲ, ಊರೊಳಗೆ ಯಮ್ಕ ಮಕ್ಕ ತಿರ್ಗಾಡೋದು ಮಾಡೋದು ಬರೀ ಹಿಂಸೆ.
ಹ್ಞೂ
ಆವಾಗ ತೊಂದರೆ ಆಯ್ತಾನೇ ಇರುತ್ತೆ. ನೇವ ನೀರು ಬಿಡ್ತಾನೇ ಇಲ್ಲ.
ಹ್ಞೂ ಹ್ಞೂ ಈಗ ಎಷ್ಟು ದಿನಕ್ಕೆ ಒಂದ್ಸರಿ ಬಿಡ್ತಾರೆ?
ಈಗ ಮೂರು ದಿನಕ್ಕೊಂದ್ಸಲ ಬಿಡ್ತಾರೆ, ನಾಲ್ಕು ದಿನಕ್ಕೊಂದ್ಸಲ ಬಿಡ್ತಾರೆ.
ಹಾಂ ಹಾಂ
ಒಂದು ವಾರ ಆದ್ರೂ ಆಗ್ಬಿಡ್ತು ನೀವು ಹೇಳೋ ಕೆಟ್ಟೋಗ್ಬಿಟ್ರೆ.
ಓಹೋ.
ಹಾಂ, ಅವಾಗ ಏನು ಮಾಡ್ತಾರೆ? ಏನು ಮಾಡೋಕ್ಕಾಗಲ್ಲ.
ಈಗ ಹೊಳೆ ನೀರು ಬರ್ತಾ ಇಲ್ವಾ?
ಒಳ ನೀರು ಬರ್ತದ ಹೇಳಿಲ್ಲ ನಿಮ್ಗೆ, ಮೂರು ದಿನಕ್ಕೊಂದ್ಸಲ ಬರ್ತದೆ, ನಾಲ್ಕು ದಿನಕ್ಕೊಂದ್ಸಲ ಬಿಡ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ತರಾವರಿ ದಿನ ಬಿಟ್ರು ಬಿಡ್ತಾನೆ ಒಂದೊಂದು ದಿನ.
ಹ್ಞೂ ಹ್ಞೂ
ಏನು ಮಾಡೋ ನೀವು ನೀವು ಹೇಳಾಗ ಅವ್ರು ಹೆಂಗೆ ಬಿಡ್ತಾರೆ ಹಂಗೆ. ಅಲ್ಲಿ ಅವ್ನು ಸ್ಟಾರ್ಟ್ ಮಾಡಿದ್ರೆ ಇವ್ನು ಸ್ಟಾರ್ಟ್ ಮಾಡಲ್ಲ, ಇವ್ನು ಸ್ಟಾರ್ಟ್ ಮಾಡಿದ್ರೆ ಅವ್ನು ಸ್ಟಾರ್ಟ್ ಮಾಡಲ್ಲ. ಅಲ್ಲಿ ನಂಗೆ ತಾಂಡೋನೇ ಕೊಟ್ಟಿಲ್ಲ ಅಂತ ಅವಂತಾನ ಒಂದು ದಿನ.
ಹ್ಞೂ ಹ್ಞೂ
ಇದು ಬೇಕಾದಷ್ಟು ನಾಡ್ದು ಎಲ್ಲ ಆಗಿ ಸ್ಟ್ರೈಕ್ನು ಮಾಡಿ ಎಲ್ಲನೂ ಮಾಡ್ರೆ ಹಾಗೂ ನೀರಿಗೊಂದು ಸ್ವಲ್ಪ ಪ್ರಾಬ್ಲಮ್ ಏನಂತ.
ಹ್ಞೂ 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 ಆಮೇಲೆ ಸಿ ಎಮ್ ಕ್ಷೇತ್ರ ಥರ ಇದು.
ಯಾವ ಸಿ ಎಮ್ ಆದ್ರೆ ಏನು, ಏನಾದ್ರೆ ಏನು ಸಹ. ಈಗ ಸಿ ಎಮ್ ಬಂದು ನೋಡ್ಕೊತಿದ್ರೆ ಇಲ್ಲಿ ಅವರು ಯಾರಿಗೆ ಹೋಗ್ಬಿಡ್ತಾರೆ ಒಬ್ರಿಗೆ, ಅವರು ಆಯಿತು ನಾವು ಮಾಡ್ತೀವಿ ಕಣ್ರಿ ಸರ್ ಅಂತ ಅವ್ರಿಗೆ ಹೋಗ್ಬಿಡ್ತಾರೆ.
ಹ್ಞೂ
ಅವ್ರು ಹೇಳ್ದಾಗ ಅವ್ರೇನು ಮಾಡೋಕ್ಕಾದ್ದು? ದಿನ ಬಂದು ನೀವು ಹೇಳಾಗ ಅವ್ರವ್ರ ಮನಸ್ಥಾನ ನೋಡ್ಕೊಳ್ಳೋದೇ ಅವರು ಕಷ್ಟವಾಗಿದ್ದಾಗ ಇನ್ನು ಊರುಗಳು ನೋಡ್ಕೊಳಕ್ಕಾದ್ದವ್ರು ಎಲ್ರೂ ಯಾರೋ ಒಬ್ರು ನೇಮಿಸಿರ್ತಾರೆ. ಅವ್ರು ಯಾವತ್ತ ಮುಂದಿನ ಬರ್ತಾರೆ.
ಪಂಚಾಯತಿ ಅವ್ರಿಗೆ.
ಈ ಪಂಚಾಯತಿಯವರು ಮಾಡ್ತಾರೆ, ಪಿ ಡಿ ಒ ಅವನೇ ಅವನು ಬಂದರು ಅವನು ಏನು ಸುಖವಿಲ್ಲ,
ಹ್ಞೂ ಹ್ಞೂ
ಆ ಪಿ ಡಿ ಒ ಸುಖವಿಲ್ಲ ಅವನು. ಅಲ್ಲಿ ಬೋರ್ ಇಲ್ಲಿ ಕಳ್ಸೋದು, ಇಲ್ಲಿ ಬೋರ್ ಅಲ್ಲಿ ಕಳ್ಸೋದು, ಇದೇ ಕತೆ ಆಗದ ಅವ್ರದ್ದು.
ಹ್ಞೂ ಹ್ಞೂ
ಯಾವುದನ್ನೂ ಶುದ್ಧ ಮಾಡ್ತಾಯಿಲ್ಲ ಒಂದು ಅವರು.
ಈಗ ನೀರು ಎಲ್ಲಿಂದ ತಗೊಬರ್ತಾರೆ ಸರ್ ನಾಲ್ಕೈದು ದಿನ ಆದರೆ?
ನಾಲ್ಕೈದು ದಿನ ಆದ್ರೆ ನೋಡಿ ಇಲ್ಲೊಂದಷ್ಟು ಹೊರಬೇಕು, ಅಲ್ಲೊಂದಷ್ಟು ಹೊರಬೇಕು, ಅಲ್ಲಿ ಬೋರ್ಗಳಿರ್ತಾವೆ ನೋಡಿ ಅಲ್ಲೆಲ್ಲ ತತ್ತಾರೆ. ಇನ್ನೇನು ಮಾಡಿರಿ?
ಪಂಪ್.
ಆಮೇಲೆ ಹೋದ್ರೆ ಬಾವಿ ಹುಡುಗ ಹೋಯ್ತಾರೆ.
ಓಕೆ.
ನೀರು ಪ್ರಾಬ್ಲಮ್ ಆದಾಗ ಬಾವಿ ಹುಡುಗ ಹೋದ್ರು ಹೋಯ್ತಾರೆ.
ಹ್ಞೂ ಹ್ಞೂ
ನೀರಿದ್ರೆ ಯಾರೂ ಹೋಗಲ್ಲ. ಈ ಥರದ ಹಿಂಸಲಿ ಜನ ಹೇಗೆ ಸುಮ್ಮ ಕಾಲ ಕಳೀತಾ ಸಿ ಎಮ್ ಏರಿಯಾವಾದರೂ ಅಷ್ಟೇ, ಯಾರೇ ಏರಿಯಾವಾದರೂ ಅಷ್ಟೇ. ನೀವು ಹೇಳಾಗ
ಹ್ಞೂ ನಿಮ್ಮ ಹೆಸರು?
ಮರ್ಸೋಪ್ಪ ಅಂತ.